ಈ ವೃಶ್ಚಿಕ ರಾಶಿಯ ಲಗ್ನದವರಿಗೆ ಸೂರ್ಯಗ್ರಹಣದ ಪ್ರಭಾವದಿಂದ ಯಾವೆಲ್ಲ ಪರಿಣಾಮಗಳಾಗ್ತವೆ ಅನ್ನುವಂಥದ್ದನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಐದನೇ ಮನೆಯಲ್ಲಿ 6 ಗ್ರಹಗಳು ಇರುವಂಥದ್ದು, ಅಂದರೆ ಧನಸ್ಸು, ಮಕರ, ಕುಂಭ, ಮೀನ. ಮೀನ ರಾಶಿ ನಮಗೆ ಈ ವೃಶ್ಚಿಕ ರಾಶಿಯಿಂದ ಐದನೇ ಮನೆಯಲ್ಲಿರುವಂಥದ್ದು. ಇದಾದ ನಂತರ ಏಳನೇ ಮನೆಯಲ್ಲಿ ಗುರುಗ್ರಹ ಇರುವಂಥದ್ದು, ಎಂಟನೇ ಮನೆಯಲ್ಲಿ ಕುಜಗ್ರಹ ಇರುವಂಥದ್ದು, ಮತ್ತು 11ನೇ ಮನೆಯಲ್ಲಿ ಕೇತು ಗ್ರಹ ಕನ್ಯಾ ರಾಶಿಯಲ್ಲಿ ಸ್ಥಿತನಾಗಿರುವಂಥದ್ದನ್ನು ನಾವು ನೋಡ್ತೇವೆ. ಇದರ ಪರಿಣಾಮದಿಂದ ವೃಶ್ಚಿಕ ರಾಶಿಯವರಿಗೆ ಯಾವೆಲ್ಲ ಫಲಗಳು ಉಂಟಾಗ್ತವೆ ಅನ್ನುವಂಥದ್ದನ್ನು ನಾವು ನೋಡೋಣ. ಧಾರ್ಮಿಕತೆಯಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ಹೆಚ್ಚು ಅನುಕೂಲಗಳು ಆಗುವಂಥದ್ದು, ಚೇಂಜಿಂಗ್ ಆಫ್ ಜಾಬ್ಗಳನ್ನು ಮಾಡುವಂಥವ್ರಿಗೆ ಒಳ್ಳೆಯಂತಹ ಸುಸಮಯ ಇದು ಅಂತಲೂ ಕೂಡ ಹೇಳುವಂಥದ್ದು. ವಿದ್ಯಾರ್ಥಿಗಳಿಗೆ ಒಂದು ರೀತಿಯ ಸೋಮಾರಿತನ ಹೆಚ್ಚಾಗುವಂಥದ್ದಾಗ್ತದೆ. ಆದರೆ ಕ್ರಿಯೇಟಿವ್ ಮೈಂಡ್ ಅನ್ನೋವಂಥದ್ದು ಈ ಐದನೇ ಮನೆಯಲ್ಲಿರ್ತಕ್ಕಂತಹ ಗ್ರಹಗಳು ಕೊಡೋದ್ರಿಂದ ಒಳ್ಳೆಯ ಫಲಗಳು ನೀವು ಪಡ್ಕೊಳ್ತೀರ. ಮತ್ತು ಈ ಕಾಂಟ್ರಾಕ್ಟ್ನಂತಹ ಜಾಬ್ಗಳನ್ನು ಮಾಡುವಂಥದ್ದು, ಅಂದರೆ ತಿಂಗಳ ಸಂಬಳ ಕಂಟಿನ್ಯೂಸ್ ಆಗಿ ಬರದೇ ಇರೋಂತಹ ಕೆಲಸ ಕಾರ್ಯಗಳನ್ನು ತೊಡ್ಕೊಳ್ಳುವಂಥ ವ್ಯಕ್ತಿಗಳಿಗೆ ಈ ಸೂರ್ಯಗ್ರಹಣದ ಪ್ರಭಾವದಿಂದ ಅನುಕೂಲಗಳನ್ನು ಪಡ್ಕೊಳ್ತೀರ. ಮತ್ತು ಪ್ರೀತಿಯಲ್ಲಿ ಇರೋ ಅಂಥವ್ರಿಗೆ ಹೆಚ್ಚು ಪ್ರೀತಿಗೆ ಬೀಳುವಂಥದ್ದಾಗ್ತದೆ. ಮದುವೆ ಜೀವನಕ್ಕೆ ಸಂಬಂಧಪಟ್ಟಂತೆ ಆಯ್ಕೆಗಳು ಹೆಚ್ಚಾಗ್ತವೆ. ನೀವು ಹೆಚ್ಚು ಹೆಚ್ಚು ಬೇರೆ ಬೇರೆ ಇನ್ನೂ ಯಾರಾದರೂ ಸಿಗ್ತಾರಾ, ಇನ್ನೂ ಒಳ್ಳೇದೇನಾದರೂ ಸಿಗುತ್ತಾ, ಎಲ್ಲ ಗಣಕೂಟ ಜಾತಕಗಳು ಎಲ್ಲ ಒಂದಾಗಿರ್ತವೆ, ಎಲ್ಲ ಅನುಕೂಲವಾಗಿರ್ತದೆ. ಅದರಲ್ಲೂ ಕೂಡ ಏನಾದರೂ ಒಂದು ನೆಗೆಟಿವಿಟಿ ಹುಡುಕಿ ಹುಡುಗಂಗೆ ಈ ರೀತಿ ದೋಷ ಇದೆ, ಸಣ್ಣ ಪುಟ್ಟ ಅವೇನು ತುಂಬ ಮೆನ್ಷನ್ ಮಾಡಿ ಹೇಳೋ ಅಂಥವೇನಿರಲ್ಲ. ಇನ್ನೂ ಏನಾದರೂ ಹೊಸ ಒಳ್ಳೆ ಹುಡುಗ ಸಿಗ್ತಾನ ಅಥವಾ ಇನ್ನೂ ಒಳ್ಳೆ ಹುಡುಗಿ ಸಿಗ್ತಾಳ ಅನ್ನೋ ಅಂಥದ್ದು ಆಯ್ಕೆಗಳಿಗೂ ಹೋಗ್ಬಿಡ್ತೀರ. ಆದರೆ ಈ ತಪ್ಪನ್ನು ಮಾಡಬೇಡಿ. ಒಳ್ಳೆಯ ಸಮಯ ಬಂದಿದೆ, ಹಾಗಾಗಿ ನೀವು ಹೆಚ್ಚು ಆಯ್ಕೆಗಳನ್ನು ಮಾಡಿಕೊಳ್ಳದೆ ಮದುವೆಯಲ್ಲಿ ತೊಡಗೊಳ್ಳೋ ಅಂಥದ್ದು ಆಗ್ತದೆ. ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನುಕೂಲವಾಗಿರೋ ಅಂಥ ಸಮಯ ಇದಾಗಿರುತ್ತೆ. ಹಾಗಾಗಿ ಒಂದು ರೀತಿಯ ಅನುಕೂಲನೇ ಅಂತಲೇ ಹೇಳ್ಬೋದು. ಮತ್ತು ಹೆಚ್ಚು ಈ ದೇವಸ್ಥಾನಗಳ ನಿರ್ಮಾಣ ಕಾರ್ಯಗಳಿಗೆ ನಿಮ್ಮ ಕೈ ಜೋಡಿಸುವಂಥದ್ದು, ಅವುಗಳಿಗೆ ಧಾರ್ಮಿಕವಾಗಿ ಧನ ಸಹಾಯವನ್ನು ಮಾಡುವಂಥದ್ದು, ದೇವರ ಧ್ಯಾನವನ್ನು ಮಾಡುವಂಥದ್ದು, ಧರ್ಮ ಕಾರ್ಯಗಳಲ್ಲಿ ತೊಡಗುವಂಥದ್ದನ್ನು ಮಾಡೋದ್ರಿಂದ ಈ ಸೂರ್ಯಗ್ರಹಣದ ಪ್ರಭಾವವನ್ನು ನೀವು ಕಡಿಮೆ ಮಾಡಬಹುದಾಗುತ್ತೆ. ಹೆಚ್ಚು ಹೆಚ್ಚು ಶಾಂತಿ ಮಂತ್ರಗಳನ್ನು ಜಪವನ್ನು ಮಾಡಿ, ನಾರಾಯಣನನ್ನು ಆರಾಧನೆಯನ್ನು ಮಾಡಿ, ದುರ್ಗಿಯ ಆರಾಧನೆ ಮತ್ತು ಮಂತ್ರವನ್ನು ಜಪವನ್ನು ಮಾಡೋದ್ರಿಂದ ಹೆಚ್ಚಿನ ಫಲಗಳನ್ನು ನೀವು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಅನುಕೂಲಗಳೇ ಜಾಸ್ತಿ ಇರೋದ್ರಿಂದ ಈ ಗ್ರಹಣದ ಆರಾಧನೆಯನ್ನು ನೀವು ಉತ್ತಮವಾಗಿ ಮಾಡ್ಬೋದು ಅನ್ನುವಂಥದ್ದನ್ನು ಹೇಳ್ತಾ ಈ ವೃಶ್ಚಿಕ ರಾಶಿಯವರ ಭವಿಷ್ಯ ಫಲವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.